ಪ್ರಿಯ ವೀಕ್ಷಕರೇ, ನಮಸ್ಕಾರ. ಭಾರತೀಯ ಜನತಾ ಪಾರ್ಟಿ ಹಳಿಯಾಳ ಮಂಡಲ ವತಿಯಿಂದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಐತಿಹಾಸಿಕ ತೆರಿಗೆ ಇಳಿಕೆ ನಿರ್ಧಾರವನ್ನು ಕೈಗೊಂಡಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಿಎಸ್ಟಿ ಇಳಿಕೆ ಶೇಕಡಾ ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ, ಶೇಕಡಾ ಹನ್ನೆರಡರಿಂದ ಐದಕ್ಕೆ ತೆರಿಗೆ ಇಳಿಕೆ ಜಾರಿಯಾಗಲಿದ್ದು, ಬಡವರಿಗೆ, ಜನಸಾಮಾನ್ಯರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ಅನುಕೂಲವಾಗಲಿದೆ. ಆದ್ದರಿಂದ ಮಾಜಿ ಶಾಸಕರಾದ ಸುನಿಲ್ ಹೆಗಡೆಯವರ ನೇತೃತ್ವದಲ್ಲಿ ಹಾಗೂ ಮಂಡಲ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ ಅಧ್ಯಕ್ಷತೆಯಲ್ಲಿ ಇಂದು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು, ವ್ಯಾಪಾರಿಗಳು, ವಾಣಿಜ್ಯೋದ್ಯಮಿಗಳು ಮತ್ತು ಜಿಎಸ್ಟಿ ವ್ಯಾಪ್ತಿಗೆ ಬರುವ ಎಲ್ಲರೂ ಸೇರಿಕೊಂಡು ಮಾರ್ಕೆಟ್ ರೋಡ್ ಪಡ್ನಿ ಸರ್ಕಲ್ನಲ್ಲಿ ಸಿಹಿ ಹಂಚುವುದರೊಂದಿಗೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಕಟ್ಕಾಂಬಳೆ, ತಾಲೂಕಾ ವ್ಯಾಪಾರಸ್ಥರ ಅಧ್ಯಕ್ಷರಾದ ಸಚಿನ್ ಹಳ್ಳಿಕೇರಿ, ವಿಶ್ವನಾಥ್ ಬೆಂಗಳೂರು, ಲಿಂಗರಾಜ್ ಹಿರೇಮಠ್, ಸೋಮು ಹುಂಡೇಕರ್, ಉದಯ್ ಜಾಧವ್, ಯಲ್ಲಪ್ಪ ಹೆಳವರ್, ಶಿವು ಶೆಟ್ಟರ್, ಸಹದೇವ್ ಮಿರಾಸಿ, ಬಾಬು ಶಾಪುರ್ಕರ್, ಮಂಜು ಗೌಳಿ, ಪ್ರಕಾಶ್ ಕೊರವರ್, ಮಾರುತಿ ಹನ್ಬರ್, ರವಿ ಚಿಬ್ಬಲ್ಕರ್, ದವಳೆ ಸಹೋದರರು, ಮೋದಿ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು, ಬಂಧುಗಳು ಉಪಸ್ಥಿತರಿದ್ದರು.